ಪರಿಚಯ ಮಾಡಿಕೊಡ್ರಿ.
ನಮ್ಮದ್ರಿ ರಾಯಬಾಗ್ ತಾಲೂಕು ನಂದಿಕುರಳಿ ರೀ.
ಹಾಂ, ನಿಮ್ಮ ಹೆಸರು ಏನು ಹೇಳ್ರಿ?
ನನ್ನ ಹೆಸ್ರು ರೀ ಯಲ್ಲಪ್ಪ ರೀ, ಮಲ್ಲಾಪ್ ರೀ, ಮಾರುತ್ ರೀ.
ಹಾಂ ಹಾಂ ರೀ.
ನಾವು 3 ಮಂದಿ ಕೂಡಿ ಒಂದು 30 ಮರಿ ತೊಗೊಂಡೀವಿ ರೀ.
ಹಾಂ ಹಾಂ, ಯಾವ್ಯಾವ ತೊಗೊಂದಿರಿ ಅಣ್ಣ ತಳಿ?
ಸಿರೋಡ್ ರೀ, ಬಿಟ್ಟಲ್ ರೀ, ತೋತಾಪುರಿ ತೊಗೊಂಡೀವಿ ರೀ.
ಹಾಂ ಹಾಂ ರೀ.
ರೀ ಒಂದು 10,000 ಅಡ್ವಾನ್ಸ್ ಹಾಕಿದ್ದು ರೀ.
ಹಾಂ, ಎಷ್ಟು ದಿವಸದಿಂದ ಹಾಕಿದ್ರಿ ಅಡ್ವಾನ್ಸ್ ಅಣ್ಣ?
ಒಂದು ವಾರದಿಂದ ಹಾಕಿದ್ದು ರೀ.
ಹಾಕಿದ್ರಿ. ಹಾಂ ಹಾಂ. ಅವ ಈಗ ಮರಿ ಬಂದವು ನಿಮ್ಗೆ ಕರೆ ಕಳ್ಸ್ಯಾರ ಅವ್ರು.
ಹಾಂ
ಹಾಂ, ಬಂದು ಮರಿ ನೋಡಿದ್ರಿ ಅಣ್ಣ?
ಹಾಂ ನೋಡೀವಿ ರೀ.
ತೊಗೊಂಡು ಇವ ಲೋಡ್ ಆಗಿದ್ವಿ ಏನ್ರಿ ಅಷ್ಟು?
ಹಾಂ ಇವ ರೀ.
30 ಮರಿ ಅವ ರೀ.
ಹಾಂ ಎಲ್ಲ ಚಲೋ ಅದಾವ ರೀ.
ಎಲ್ಲ ಚಲೋ ಅದಾವ ರೀ, ಎಲ್ಲ ನೋಡಿರಿ?
ಹಾಂ ಚಲೋ ಅದಾವ ರೀ.
ಮರಿ ಎಲ್ಲ ಚಲೋ ಅದಾವ ರೀ. ಹಾಂ, ಮತ್ತು ಇದ್ರ ಜೊತೆಗೆ ಮತ್ತೆ ನಿಮ್ಗೆ ಏನಾರು ಕೊಟ್ಟಾರ ಫ್ರೀ ಏನಾರು ಕೊಟ್ರ?
ಗಾ ಒಂದು 3 ಚೀಲ ಹೊಟ್ಟು ಕೊಟ್ಟಾರ ರೀ.
ಹಾಂ ಹಾಂ, 3 ಚೀಲ ಹೊಟ್ಟು ಕೊಟ್ಟಾರ. ಗಾಡಿದು ಎರಡು ಸೈಡ್ ಫ್ರೀ ಕೊಟ್ಟಾರ ರೀ.
ಹಾಂ ಫ್ರೀ ಕೊಟ್ಟಾರ, ಚಲೋ ಅದಾವ ರೀ.
ಮರಿ ಎಲ್ಲ ಚಲೋ ಅದಾವಲ್ಲ ರೀ? ಹಾಂ, ಓಕೆ, thanks sir. Thanks sir.
ರೈತ ಬಾಂಧವ್ರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ಸೊ ನೀವಿಲ್ಲಿ ನೋಡ್ತಿದ್ರೆ ಟಾಪ್ ಕ್ವಾಲಿಟಿ ಏನಂತಂದರೆ ಸಿರೋಹಿ ನೋಡಿ ಕಾಣ್ತಿದೆ ಯಾವ ಥರ ಇದೆ ಅಂತೇಳಿ. ಸೊ ಎಲ್ಲ ಏನಂತಂದರೆ ಸಿರೋಹಿ ಇದೆ ಅದರಲ್ಲಿ, ಆಮೇಲೆ ಬೀಟಲ್ ಇದೆ, ಆಮೇಲೆ ತೋತಾಪುರಿ ಇದೆ. ಎಲ್ಲಪ್ಪ ಅನ್ನೋ ರೈತರು ಏನಂತಂದರೆ 3 ಜನ ಸ್ನೇಹಿತರು ಸೇರಿ ಏನಂತಂದರೆ 30 ತೊಗೊಂಡಿದ್ದಾರಂತೆ ಸಾಕಾಣಿಕೆ ಮಾಡೋಕ್ಕೆ. ಸರ್ ನಮಗೆ ಡಿಫ್ರೆಂಟ್ ಟೈಪ್ ತಳಿಗಳು ಸಾಕಾಣಿಕೆ ಮಾಡ್ಬೇಕಂಬ ನಮ್ಗೆ ಅಭಿರುಚಿ ಇತ್ತು. ಸೊ ಹಾಗಾಗಿ ಸಿರೋಹಿ ತೊಗೊಂಡಿದ್ದೀವಿ ನಾವು ಅಂತ ಹೇಳ್ತಾರೆ ಲಕ್ಕಿ ಗೋಟ್ ಫಾರ್ಮ್ ಕಡೆಯಿಂದ. ನೋಡಿ ಎಲ್ಲ ಏನಂತಂದರೆ ಎಷ್ಟು ಆ್ಯಕ್ಟಿವ್ ಇದಾವ, ಎಷ್ಟು ಶೈನಿಂಗ್ ಇದಾವ, ಆಮೇಲೆ ಹೈಜೆನಿಕ್ ಇದಾವ ಅಂತೇಳಿ. ಟ್ರಾನ್ಸ್ಪೋರ್ಟ್ನು ಫ್ರೀ ಕೊಟ್ಟಿದ್ದಾರಂತೆ ರಾಯಬಾಗ್ ತಾಲೂಕ್ದವ್ರವರು, ತೊಗರಿ ಒಟ್ಟನ್ನ ಕೊಟ್ಟಿದ್ದಾರಂತೆ ಅವ್ರಿಗೆ. ಸೊ ನೋಡಿ ಕಾಣ್ತಿದೆ ಯಾವ ಥರ ಶೈನಿಂಗ್ ಇದಾವ ಅಂತೇಳಿ. ಸೊ ಅವರೇ ಏನಂತಂದರೆ ಪರಿಶೀಲನೆ ಮಾಡಿ ತೊಗೊಂಡಿದ್ದಾರಂತೆ. ಟೋಟಲ್ 30, 10,000 ರೂಪಾಯಿ ನಾವು ಅಡ್ವಾನ್ಸ್ ಹಾಕಿದ್ದೀವಿ ಸರ್ ನಮಗೆ ಬುಕ್ಕಿಂಗ್ ಅಂತೇಳಿ. ನಮಗೆ 10 ಡೇಸು ಅಥವಾ 8 ಡೇಸ್ ಟೈಮ್ ಕೊಟ್ಟು ಏನಂತಂದರೆ ತಂದು ಕೊಟ್ಟಿದ್ದಾರೆ, ಎಲ್ಲನೂ ಚೆನ್ನಾಗಿದಾವೆ ಅಂತ ಹೇಳಿದ್ದಾರೆ. ಶಿರೋಹಿ ಅನ್ನೋ ತಳಿ ಬಂದಾಗ ಏನಂತಂದರೆ ಬೇಗ ಬೆಳವಣಿಗೆ ಆಗಂತೇಳಿ, ಬೀಟಲ್ನೂ ಅಷ್ಟೇ, ಅದನ್ನು ಬೇಗ ಬೆಳವಣಿಗೆ ಹೊಂದುವಂಥ ತಳಿ. ಆಮೇಲೆ ತೋತಪುರನೇ ಅಷ್ಟೇ. ಸೊ ಇವೇನಂತಂದರೆ ಕಡಿಮೆ ಸಮಯದಲ್ಲಿ ಬೇಗ ಬೆಳವಣಿಗೆ ಹೊಂದುವಂಥ ತಳಿ. ಅಂದರೆ ಬಕ್ರೀದ್ಗಾಗಿರ್ಬೋದು, ಇನ್ನಿತರ ಹಬ್ಬಗಳಿಗಾಗಿರ್ಬೋದು ತುಂಬ ಡಿಮ್ಯಾಂಡ್ ಇರುವಂಥ ತಳಿ. ಆಮೇಲೆ ಮೀಟ್ ಪ್ರಪೋಸನು ಅಷ್ಟೇ ನಿಮಗೆ. ನಮ್ಮ ಲೋಕಲ್ ತಳಿಗಳು 3 ತಿಂಗಳ ಸಾಕಾಣಿಕೆ, 6 ತಿಂಗಳ ಸಾಕಾಣಿಕೆ ಮಾಡಿದ್ರೆ, ಇದು 3 ತಿಂಗಳ ಸಾಕಾಣಿಕೆ ಮಾಡಿದರೆ ಬೇಗ ಗ್ರೋತ್ ಬರುತ್ತೆ. ಸೊ ನೀವು ಯಾವುದೇ ಒಂದು ಮಟನ್ ಶಾಪ್ಗೆ ಬೇರೆ ಕಡೆ ಎಲ್ಲೇ ಕೊಡಬೇಕಾದ್ರೂ ವೇಟ್ ನೋಡ್ತಾರೆ ತೂಕ ಅವರು. ಒಂದು ಅಂಗಡಿಯಲ್ಲಿ ಮಟನ್ ಕಟ್ ಮಾಡಿ ಮಾರ್ತಾ ಇದ್ದಾರೆ ಅಂತಂದರೆ ಯಾವ ತಳಿ ಅಂತ ಯಾರೂ ಹೇಳಲ್ಲ, ಮಟನ್ ಕೊಡಿ ಅಂತ ಅಷ್ಟೇ ಹೇಳ್ತಾರೆ. ಸೊ ಅಲ್ಲಿ ಅವ್ರಿಗೆ ಏನಾಗುತ್ತೆ ಅಂತಂದರೆ ಸೊ ಬೇಗ ಅಂದರೆ ಬೇಗ ಬೆಳವಣಿಗೆ ಬಂದಿರುವಂಥ ತಳಿ, ಜಾಸ್ತಿ ತೂಕ ಇರುವಂಥ ಬೇಕು ಅಂತಿರ್ತಾರೆ. ಸೊ ಅಂಥ ಟೈಮಲ್ಲಿ ಬೀಟಲ್ಲು, ತೋತಾಪುರಿ, ಇವು ಗುಜರಿ, ಶಿರೋಹಿ ಏನಂತಂದರೆ 70 kg, 80 kg, 100 kg ಮೇಲೆ ಬಂದಿರುವಂಥ ತೂಕ ಬಂದಿರುತ್ತೆ. ಸೊ ಹಂಗಾಗಿ ಇಂಥ ತಳಿಗಳು ರೈತ ಬಾಂಧವ್ರಿಗೆ ಏನಂತಂದರೆ ವೇಟ್ ಲೆಕ್ಕದಲ್ಲಿ ಮಾರಾಟ ಮಾಡಿದ್ರೂ ಒಳ್ಳೆ ಲಾಭ ಇರುತ್ತೆ. ಸೊ ಹಂಗಾಗಿ ಏನಂತಂದರೆ ನಮ್ಮ ಲೋಕಲ್ ತಳಿನ ಬಿಡೋಕೆ ಹೋಗ್ಬೇಡ್ರಿ, ಅದನ್ನು ಮಾಡಿರಿ. ಅದ್ರ ಜೊತೆ ಏನಂತಂದರೆ ಬೇರೆ ರಾಜ್ಯ ತಳಿಗಳು, ಪಂಜಾಬ್ ಆಗಿರ್ಬೋದು, ರಾಜಸ್ಥಾನ ಆಗಿರ್ಬೋದು, ಸೊ ಈ ಥರ ತಳಿಗಳು ಏನಂತಂದರೆ ಅವನು ಸಾಕಾಣಿಕೆ ಮಾಡಿದರೆ ಒಳ್ಳೆ ಗ್ರೋತು. ಸೊ ನಮಗೇನು ಬೇಕು, ಆದಾಯ ಬೇಕು. ಸೊ ಆದಾಯ ಬೇಕು ಅಂತಂದಾಗ ಎಲ್ಲ ಟೈಪ್ ತಳಿಗಳನ್ನ ಸಾಕಾಣಿಕೆ ಮಾಡೋಕ್ಕೆ ರೈತರಿಗೆ ಒಂದು ಹೇಳ್ತಾ ಇದ್ದೀನಿ ನಾನು. ಸೊ ಒಂದೇ ತಳಿ ಅಂತ ಕುಂತ್ಕೊಂಡ್ರೆ ಆಗಲ್ಲ, ನಮಗೆ ಇನ್ಕಮ್ ಸೋರ್ಸ್ ಬೇಕು ಅಂತಂದರೆ ರೈತರು ಕಮರ್ಷಿಯಲ್ ಆಗಿನೂ ವರ್ಕ್ ಮಾಡಬೇಕು. ಅದ್ರ ಜೊತೆ ಏನಂತಂದರೆ ಅಲ್ಲಿಂದ ತರಿಸ್ಕೊಂಡು ನೀವು ಇಲ್ಲಿ ನಿಮ್ಮ ರೈತರಿಗೆ ಏನಂತಂದರೆ ಅಲ್ಲಿನೂ ಇದು ಮಾಡ್ಕೋಬೋದು. ವಿಶೇಷವಾಗಿ ಏನಂತಂದರೆ ಬೀಟಲ್ ಅತಿ ಹೆಚ್ಚು ಹಾಲು ಕೊಡುವಂಥ ತಳಿ ಅದನ್ನು.
ಸೊ ನಿಮ್ಗೆ 2 ಲೀಟ್ರ್ವರೆಗೂ ಹಾಲು ಕೊಡುತ್ತೆ. ಸೊ ಆ ಥರ ಎಲ್ಲ ತಳಿಗಳು ಮೇಕೆಗಳಿದಾವೆ. ಯಾರೇ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಎಲ್ಲೋ ಏನಂತಂದರೆ ನಿಮಗೆ ಫಸ್ಟ್ ಪ್ರೆಗ್ನೆನ್ಸಿ ಬೇಕಾ, ಸೆಕೆಂಡ್ ಪ್ರೆಗ್ನೆನ್ಸಿ ಬೇಕಾ, ಬ್ರೀಡರ್ ಬೇಕಾ? ಸೊ ಈಗಂತೂ ಸಮ್ಮರ್ ಬರ್ತಾ ಇದೆ. ಭಾಳಷ್ಟು ಜನ ಎಲ್ಲ ಹೊಸ್ದಾಗಿ ಸಾಕಾಣಿಕೆ ಮಾಡೋರು ಏನಂತಂದ್ರೆ ಈ ಟೈಮಲ್ಲೇ ಎಲ್ಲ ಲರ್ನಿಂಗ್ ಕಲಿತಾ ಇರ್ತಾರೆ. ಸಮ್ಮರಲ್ಲಿ ಏನಂತಂದರೆ ಜಾಸ್ತಿ ರೋಗ ಬಾಧೆ ಇರಲ್ಲ ಅವ್ರಿಗೆ. ಸೊ ಮಳೆಗಾಲ ಬಂತು ಅಂದರೆ ಜಾಸ್ತಿ ರೋಗ ಬಾಧೆ ಇರುತ್ತೆ. ಸೊ ಈ ಟೈಮೆಲ್ಲ ತಂದು ಸಾಕಾಣಿಕೆ ಮಾಡಿದರೆ ಮುಂದೆ ಈಸಿಯಾಗಿ ನೀವು ಆರಾಮಾಗಿ ಮೇಕೆಗಳನ್ನ ಸಾಕಾಣಿಕೆ ಮಾಡ್ಬೋದು. ಸೊ ನಿಮ್ಗೆ ಯಾವ ತಳಿ ಬೇಕಂದ್ರೂ ತರಿಸ್ಕೊಡ್ತಾರೆ ಅವರು. ಉಸ್ಮಾನಾಬಾದ್ ಆಗಲಿ, ಬೀಟಲ್ ಆಗಲಿ, ಸಿರೋಹಿ ಆಗಲಿ, ಸೋಜತ್ ಆಗಲಿ. ಸೊ ಪ್ರತಿಯೊಬ್ಬರಿಗೂ ನಾನು ಅನುಕೂಲ ಅನ್ಕೊತೀನಿ ನಾನು. ಸೊ ಯಾರೇ ಬೇಕಾಗಿತ್ತು ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ನಿಮ್ಗೆ ಯಾವ ಥರ ತಳಿ ಬೇಕು, ಯಾವ ಥರ ತಗೊಳ್ಬೇಕು, ನೀವು ದುಡ್ಡು ಕೊಡ್ತಾ ಇದ್ದೀರಿ ಅಂತಂದರೆ ಆ ದುಡ್ಡಿಗೆ ಮೌಲ್ಯ ಇದೆ. ನಿಮಗೆ ಯಾವ ಥರ ಬೇಕನ್ನೋದನ್ನು ಸ್ವಂತ ನೀವು ಬುದ್ಧಿಶಕ್ತಿ ಬಳಸಿ ಪರಿಶೀಲನೆ ಮಾಡಿ ಅಂತ ಹೇಳ್ತೀನಿ ನಾನು. ಇದೇ ಥರ ತಳಿಬೇಕು, ಈ ಥರ ಬೇಕು, ಹಿಂಗೆ ಬೇಕು ಅಂತ ಕೇಳ್ರಿ ಅವ್ರಿಗೆ. ಆ ಥರ ಇದ್ದಿದ್ದಿಲ್ಲ ಅಂತಂದರೆ ಬೇರೆ ತೊಗೊಳ್ರಿ ಅದನ್ನು. ನಿಮ್ಗೆ ಗೊತ್ತಾಗ್ತಿದ್ದಿಲ್ಲ ಅಂತಂದರೆ ಯಾರನ್ನ ಅನುಭವ ಇರೋ ಅಂತ ಕರ್ಕೊಂಡು ಹೋಗಿ ಅದರಲ್ಲಿ, ಅಲ್ವಾ? ಸೊ ಹಂಗಾಗಿ ಯಾರೇ ಬೇಕಾಯ್ತು ಅಂದರೆ ಕರೆ ಮಾಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.